Hi, hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮೀಶೋದಿಂದ ಬೈ ಮಾಡಿರುವಂಥ ಎರಡು ಕುರ್ತಿ ಸೆಟ್ಗಳನ್ನ ನಾನು ರಿವ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ತುಂಬ ಅಂದರೆ ತುಂಬ ಚೆನ್ನಾಗಿರುವಂತಹ ಎರಡೂ ಸೆಟ್ಗಳನ್ನ ನಾನು ಇಲ್ಲಿ ಬೈ ಮಾಡಿದ್ದೀನಿ, ನೋಡ್ಬೋದು. ಫಸ್ಟ್ ಒನ್ ಬಂದು ಪರ್ಪಲ್ ಕಲರ್ ಇದೆ, ಇದು ವಿತ್ ವೇಲ್ ಇದೆ, ದುಪ್ಪಟ್ಟ ಸೆಟ್ ಇದೆ ನೋಡಿ. Purple colour, silver colour pattern ಇದೆ. ಫ್ರಂಟಲ್ಲಿ ಪ್ಯಾಟ್ರನ್ ಕೊಟ್ಟಿದ್ದಾರೆ. ಫುಲ್ ಡ್ರೆಸ್ ಫುಲ್ ಪ್ಯಾಟ್ರನ್ ಏನಿಲ್ಲ, ಫ್ರಂಟಲ್ಲಷ್ಟೇ ಪ್ಯಾಟ್ರನ್ ಕೊಟ್ಟಿದ್ದಾನೆ. ಒಂದು ಮೀಡಿಯಮ್ ಸೈಜ್ ಇದೆ. ಇವಾಗ ಓಪನ್ ಮಾಡಿ ನೋಡೋಣ. ಮೀಶೋ ಅಂದರೆ ತುಂಬಾ ಕಡಿಮೆ ಬೆಲೆಗೆ ಬೆಸ್ಟ್ ಕ್ವಾಲಿಟಿ ಸಿಗುವಂಥ ಒಂದು ಒಳ್ಳೆ ಆ್ಯಪ್ ಅಂತಲೇ ನಾವು ಹೇಳ್ಬೋದು. ಇವಾಗ ನಾನು ನೋಡಿ, ಫಸ್ಟ್ ನಾನು ಇದ್ರದ್ದು ಪ್ಯಾಂಟ್ನ ತೋರಿಸ್ತಾ ಇದ್ದೀನಿ. ನೋಡಿ, ಪ್ಯಾಂಟ್ ಹೀಗಿದೆ. ಬಾಟಮಲ್ಲಿ ಒಂದು ಡಿಸೈನಿಂಗ್ ಪ್ಯಾಟ್ರನ್ ಡಿಸೈನಿಂಗ್ ಕೊಟ್ಟಿದ್ದಾರೆ. ಸೇಮ್ ಸಿಲ್ವರ್ ಕಲರಲ್ಲೇ ಸಿಂಪಲಾಗಿ ಒಂದು ಡಿಸೈನಿಂಗ್ ಇದೆ. ಹಾಗೆ ಬಂದರೆ ಇಲ್ಲಿ ನಮಗೆ ಎಕ್ಸ್ಪೆಂಡೆಡ್ ಪ್ಯಾಂಟು, ಕಂಫರ್ಟೇಬಲ್ ಪ್ಯಾಂಟ್ ಅಂತಲೇ ಹೇಳ್ಬೋದು. ನೋಡಿ, ಎಕ್ಸ್ಪೆಂಡೆಡ್ ಈ ಥರ ಇದೆ. ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಇದೆ. ಲೆಂತ್ ಕೂಡ ಕರೆಕ್ಟಾಗಿದೆ, ಸೈಜಿಗೆ ತಕ್ಕ ಹಾಗೆ ಇದೆ. ಚೆನ್ನಾಗಿದೆ ಅಲ್ಲ? Purple colour very nice. ಹಾಗೆ ದುಪ್ಪಟ್ಟ ತೋರಿಸ್ತಾ ಇದ್ದೀನಿ. ದುಪ್ಪಟ್ಟ ಬಂದು ಸಿಲ್ವರ್ ಕಲರ್ ಬಾರ್ಡ್ರ್ ಇದೆ, ಸೈಡಲ್ಲಿ ಸ್ಮಾಲ್ ಬಾರ್ಡ್ರ್ ಅಂತಲೇ ಹೇಳ್ಬೋದು. ಏನು ವೇಲ್ ಬಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ನಮಗೆ ಹಿಂಸೆ ಅಂತರ ಅನಿಸೋದೇ ಇಲ್ಲ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ತುಂಬಾ ತುಂಬ ಸಾಫ್ಟಾಗಿದೆ ವೇಲು. ದುಪ್ಪಟ್ಟ ಅಂತೂ ತುಂಬ ಅಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿದೆ, ಲೆಂತ್ ಕೂಡ ಇದೆ. ಕಲರ್ ವೈಸ್ ಚೆನ್ನಾಗಿದೆ. ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆ ಸೆಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಲ್ಲ? ಹಾಗೆ ನಾವು ಇವಾಗ ಟಾಪ್ ನೋಡೋಣ ಬನ್ನಿ. ನೋಡಿ, ಈ ಥರ ಇದೆ. ಡಿಸೈನ್ ಬಂದು ಫ್ರಂಟಲ್ಲಿ ಇಷ್ಟಿದೆ.
ನೋಡಿ, ಈ ಥರ ಇದೆ. ಕೆಳಗಡೆ ನಮ್ಮದು ಸ್ಲೀವ್ ಕೂಡ ಸಿಂಪಲ್ ಆಗಿರೋ ಒಂದು ಪ್ಯಾಟರ್ನ್ ಡಿಸೈನ್ನ ಕೊಟ್ಟಿದ್ದಾರೆ. ಸೈಜ್ ಬಂದು medium size, same 3/4 sleeve ಇದೆ. ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ಬೋದು. ಪ್ಯಾಟರ್ನ್ ಕೂಡ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಡಿಸೈನ್ ಪ್ಯಾಟರ್ನ್ ಫ್ರಂಟಲ್ಲಿ ತುಂಬ ಚೆನ್ನಾಗಿದೆ, ನೋಡ್ಬೋದಲ್ಲ ನೀವು. ನಾನು ಬ್ಯಾಕ್ ಸೈಡ್ ಬಂದರೆ ಈ ಥರ ಫುಲ್ ಪ್ಲೈನಲ್ಲಿದೆ, ಎಲ್ಲೂ ಬ್ಯಾಕ್ ಸೈಡಲ್ಲಿ ಡಿಸೈನಿಂಗ್ ಇಲ್ಲ. ನೆಕ್ ಬಂದು ರೌಂಡ್ ನೆಕ್ ಇದೆ. ತುಂಬ ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಮೀಶೋದಲ್ಲಿ ಬೈ ಮಾಡುವಾಗ ಸ್ವಲ್ಪ ರಿವ್ಯೂಗಳೆಲ್ಲ ನೋಡಿ ಚೆಕ್ ಮಾಡಿ ಆಮೇಲೆ ತೊಗೋಬೇಕು, ಒಳ್ಳೆ ಕ್ವಾಲಿಟಿನೇ ಬರುತ್ತೆ. ಈಗ ನೆಕ್ಸ್ಟ್ ಒನ್ ತೋರಿಸ್ತಾ ಇದ್ದೀನಿ. ಇದು ಕುರ್ತಾ ಸೆಟ್ಟು, ಪ್ಯಾಂಟು ಮತ್ತು ಟಾಪ್ ಇದೆ. ಇದರಲ್ಲಿ ವೇಲ್ ಇಲ್ಲ. ಇದು ಕೂಡ ತುಂಬ ಸಾಫ್ಟ್ ಮೆಟೀರಿಯಲ್ ಆಗಿದೆ. ಸೈಜ್ಗೆ ತಕ್ಕಾಗೆ ಪ್ಯಾಂಟ್ ಇದೆ. ನಾವು ಯಾವ ಸೈಜ್ ತೊಗೊತೀವಿ ಸೇಮ್ ಪ್ಯಾಂಟ್ ಕೂಡ ಸೇಮ್ ಸೈಜಲ್ಲೇ ಬರುತ್ತೆ. ನೋಡಿ, ಎರಡು ಕಡೆ ನಮಗೆ ಲೇಸ್ನ ಕೊಟ್ಟಿದ್ದಾರೆ. ಇದು ಕೂಡ ನಮಗೆ ಎಕ್ಸ್ಪೆಂಡೆಡ್ ಇಲ್ಲಿ ನೋಡಿ. ಹಾಗೆ ಎರಡೂ ಡ್ರೆಸ್ಸಲ್ಲೂ ಕೂಡ ಪಾಕೆಟ್ ಕೊಟ್ಟಿದ್ದಾರೆ. ಹೇಳೋಕ್ಕೆ ಮರ್ತಿದ್ದೆ, ಎರಡರಲ್ಲೂ ಪಾಕೆಟ್ನ ಕೊಟ್ಟಿದ್ದಾರೆ. ಈ ಪ್ಯಾಂಟಲ್ಲೂ ಕೊಟ್ಟಿದ್ದಾರೆ, ಇನ್ನೊಂದು ಡ್ರೆಸ್ದು ಪ್ಯಾಂಟಲ್ಲೂ ಬಾಟಮ್ ನಮಗೆ ಬಂದು ಎಷ್ಟು ಚೆನ್ನಾಗಿದೆ ನೋಡಿ. ಸಿಂಪಲ್ ಅಂದರೆ ಸಿಂಪಲ್ ಆಗಿದೆ, ಎಲ್ಲೂ ಹಿಂಸೆ ಅಂತ ಅನಿಸಲ್ಲ ವೇರ್ ಮಾಡುವಾಗ. ಹಾಗೆ ಅದರದ್ದು ನಾವು ಇನ್ನೊಂದು ಟಾಪ್ನ ನೋಡೋಣ. ನೋಡಿ, ಇದು ನಾನು ಹೀಗೆ ತೋರಿಸ್ತಾ ಇದ್ದೀನಿ. ಮೀಡಿಯಮ್ ಸೈಜೇ ತೊಗೊಂಡಿದ್ದೀನಿ ಕೂಡ. ಇದನ್ನು ಡಿಸೈನಿಂಗ್ ತುಂಬ ಚೆನ್ನಾಗಿದೆ, ತುಂಬ ಸಿಂಪಲಾಗಿ ಇದೆ ನೋಡಿ. ನಮಗೆ ಸ್ಲೀವು 3/4 ಆಗಿದೆ.
ನೆಕ್ಕು ಸಿಂಪಲ್ ಡಿಸೈನಿಂಗ್ ಕೊಟ್ಟಿದ್ದಾರೆ. ಸೊ ಇದನ್ನು ವೇರ್ ಮಾಡುವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ ಕೂಡ ಸಿಂಪಲ್ಲಾಗಿ ಪ್ರಿಂಟೆಡಲ್ಲಿ ಬಂದಿದೆ. ಇದು ಟಾಪು ಮತ್ತು ಪ್ಯಾಂಟ್ ಎರಡು ಕೂಡ ಪ್ರಿಂಟೆಡಲ್ಲಿ ಬಂದಿದೆ. ಎರಡು ಕಾಟನ್ನಲ್ಲಿದೆ. ಪ್ಯಾಂಟು ಕೂಡ ಟಾಪ್ ಎರಡು ಕಾಟನ್ ಆಗಿರೋದ್ರಿಂದ ನಮಗೆ ಎಲ್ಲಿ ಹಿಂಸೆ ಅನಿಸಲ್ಲ. ನೋಡಿ, ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೈಜ್ ಕೂಡ ಫಿಟ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೈಸ್ ಅಲ್ಲ? ನೋಡ್ಬೋದು ನೀವು. ತುಂಬಾ ಚೆನ್ನಾಗಿರೋಂಥ kurta set, cotton kurta printed kurta set. ಅದು ಪಾಕೆಟ್ ಕೂಡ ಇದೆ ನೋಡಿ, ಪಾಕೆಟ್ ಇದೆ. ಹೇಗಿದೆ ನೋಡಿ. ಸಿಂಕ್ ಕೂಡ ಆಗಲ್ಲ ಎಲ್ಲೂ ನಿಮಗೆ, ಅನ್ಕಂಫರ್ಟೇಬಲ್ ಫೀಲ್ ಕೂಡ ಆಗಲ್ಲ. ತುಂಬ ಅಂದರೆ ತುಂಬ ಕಂಫರ್ಟೇಬಲ್ ಆಗಿ ಫೀಲ್ ಆಗುತ್ತೆ ವೇರ್ ಮಾಡಿದ ಮೇಲೆ. ನೋಡಿ ಫ್ರೆಂಡ್ಸ್ ಹೇಗಿದೆ. ನೋಡಿ, ನಾನಿಲ್ಲಿ ನಿಮಗೆ ಸ್ಲೀವ್ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ನೋಡಿ, ಸಿಂಕ್ ಕೂಡ ಆಗಲ್ಲ, ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ಹೇಳಿ. ಹಾಗೆ ನಾನು ಇನ್ನೊಂದು ಟಾಪ್ ತೋರಿಸಿದ್ದೆ ಅಲ್ವಾ, ಅದನ್ನು ಕೂಡ ಇಲ್ಲಿ ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಲೈಟ್ ಲಾವೆಂಡರ್ ಕಲರು, ಅದರಲ್ಲಿ ಗೋಲ್ಡ್ ಕಲರು ಡಿಸೈನಿಂಗ್ ಇದೆ. ಇದರಲ್ಲೂ ಕೂಡ ಪಾಕೆಟ್ ಇದೆ. ಹೇಳಲಿಕ್ಕೆ ಮರ್ತೋಗಿದ್ದೆ ನಾನು, ನೋಡಿದ್ದು ಅದಾದಮೇಲೆ, ಕೊಟ್ಟಾದಮೇಲೆ. ನೋಡಿ ಹೇಗಿದೆ ಅಂತ. ನೆಕ್ ನೋಡಿ, ಎಲ್ಲೂ ನಮಗೆ ಹಿಂಸೆ ಅನಿಸಲ್ಲ, ಡೀಪು ಇಲ್ಲ, ಕರೆಕ್ಟಾಗಿದೆ. ರೌಂಡ್ ನೆಕ್ಕು ತುಂಬ ಚೆನ್ನಾಗಿದೆ. ಹಾಗೆ ಸ್ಲೀವ್ ಪ್ಯಾಟ್ರನ್ ನೋಡಿ ಎಷ್ಟು ಸಿಂಪಲ್ಲಾಗಿ ನಮಗೆ ಸಿಲ್ವರ್ ಕಲರಲ್ಲಿ ಕೊಟ್ಟಿದ್ದಾರೆ ಅಂತ. ಲೈಟ್ ಲಾವೆಂಡರ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪ್ಯಾಂಟಿನ ಬಾಟಮ್ ಕೂಡ ಸಿಂಪಲ್ ಡಿಸೈನ್ ಪಾಕೆಟ್. ಇಷ್ಟ ಆದರೆ ಹೇಳಿ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ದುಪ್ಪಟ್ಟ ನೋಡಿ ಎಷ್ಟು ಸಾಫ್ಟ್. ದುಪ್ಪಟ್ಟ ತುಂಬ ಸಾಫ್ಟಾಗಿ ಸಿಂಪಲ್ಲಾಗಿ ಆಫೀಸಿಗಾಗಿರ್ಬೋದು, ಔಟ್ಸೈಡಿಗಾಗಿರ್ಬೋದು ವೇರ್ ಮಾಡ್ಬೋದು. ಸಿಂಪಲ್ಲಾಗಿ ನಾವೆಲ್ಲರೂ ಹೋಗುವಾಗ ಬರುವಾಗ, ಔಟ್ಸೈಡ್ ಹೋಗುವಾಗ, ಆಫೀಸಿಗೆ ಹೋಗುವಾಗ, ಎಲ್ಲ ಊರಿಗೆ ಎಲ್ಲ ಹೋಗುವಾಗ ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ.
ಹೀಗಿದೆ. ನನಗಂತೂ ಎರಡೂ ಟಾಪು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನೀವು ಕೂಡ ಫುಲ್ ವಿಡಿಯೋನ ನೋಡಿ. ನಿಮಗೂ ಈ ಎರಡು ಕುರ್ತಾ ಸೆಟ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you.